Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ಬರ್ತ್ಡೇಗೆ ವಿಶ್ ಮಾಡಿದಿರೋ, thank you so much. ಈ ಒಂದು ಬರ್ತ್ಡೇ ತುಂಬಾ ಸ್ಪೆಷಲ್ ಆಗಿತ್ತು ನನಗೆ, because of you people. ನೀವೆಲ್ಲರೂ ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ಅಥವಾ ನಾನು ಫೋರ್ಸ್ಫುಲಿ ನಿಮ್ಮ ಜೀವನಕ್ಕೆ ಬಂದಿರೋದಕ್ಕೆ I am very happy. ಹೀಗೆ ನಮ್ಮ ಈ ಬಾಂಧವ್ಯ ಇನ್ನೂ ತುಂಬ ವರ್ಷಗಳು ಮುಂದುವರೀಲಿ, ನಿಮ್ಮ ಆಸೆ ಆಕಾಂಕ್ಷೆ ಎಲ್ಲನೂ ಈಡೇರಲಿ ಅಂತ ನನ್ನ ಜೊತೆಗೆ ನಾನು ನಿಮ್ಮ ಬಗ್ಗೆನೂ ಪ್ರೇಯರ್ಸ್ನ ಮಾಡಿದೆ. Once again thank you so much. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೊಂಡಿರಬಹುದು ಅಥವಾ ಅವ್ರ ಬಗ್ಗೆ ಯೋಚನೆ ಮಾಡ್ತಿರಬಹುದು. ನೋಡೋಣ ಆ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. Okay, let us start. ಯಾರೆಲ್ಲ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡ್ತಿದ್ದೀರಾ 25th, all the best. And ಯಾರೆಲ್ಲ law of attraction first batch ಈ ಸಂಡೇ ಅಟೆಂಡ್ ಮಾಡ್ತಿದ್ದೀರೋ, all the best. Thank you. See, hermit ಅಂದರೆ learning. So new beginning starting in your life. Okay, so ನಿಮ್ಮ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? Thank you. Seven of Pentacles, Seven of Wands. Okay. Five of Wands. What's happening? Mother of Pentacles, Three of Swords. Oh my God. ಏನಾಗಿದೆ ಈ ಪ್ರೀತಿಗೆ?
Three of Cups, Four of Cups. Wow, thank you. Okay, ಈ ಕಾರ್ಡ್ ಫಸ್ಟ್ ಟೈಮ್ ಬಂದಿದೆ, ಮೆಜಿಷಿಯನ್ ಕಾರ್ಡ್ ನನ್ನ ರೀಡಿಂಗಲ್ಲಿ, ಅಂದರೆ ಈ ಡೆಕ್ಕಲ್ಲಿ. ಓ ಓ, Ten of Swords and wow wow wow, Nine of Cups. Bottom of the deck, Nine of Pentacles. So again 9 9 presence ಇದೆ, 3 3 ನಂಬರ್ ಇದೆ. There is so much behind this. ನಾನು ಅಫ್ಕೋರ್ಸ್ ನಾವು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದ ಡಬಲ್ ನಂಬರ್ನ ನೋಡೋದು, ಏಂಜಲಿಕ್ ನಂಬರ್ನ ನೋಡೋದು, ಅದ್ರ ಬಗ್ಗೆ ಅರ್ಥ ತಿಳ್ಕೊಳ್ಳೋದು, ಇದೆಲ್ಲ ನಡೀತಾ ಇದೆ. ನಿಮ್ಮ ಲೈಫಲ್ಲೂ ಮುಂದಿನ ದಿನಗಳಲ್ಲಿ ಅದನ್ನು ನಾನು ಹೆಚ್ಚು ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದು ಟ್ವಿನಿಂಗ್ ಅಂತಾರೆ ಗೊತ್ತಾ? ನೀವು ಯಾವ ರೀತಿ ಯೋಚನೆ ಮಾಡ್ತಿದ್ರೋ ಎಸ್ ಅವರು ಅದೇ ರೀತಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನೀವು ಹೇಳ್ಕೊತಾ ಇದ್ದೀರಾ, ಅವ್ರು ಹೇಳ್ಕೊತಾ ಇಲ್ಲ, ಅಥವಾ ಅವ್ರು ಹೇಳ್ಕೊತಾ ಇದ್ದಾರೆ, ನೀವು ಹೇಳ್ತಾ ಇಲ್ಲ. ಸ್ಪೆಷಲಿ 7 months, 7 weeks, 7 ಡೇಸಿಂದ ಒಬ್ರಿಗೊಬ್ರು ತುಂಬ ಮಿಸ್ ಮಾಡ್ತಾ ಇದ್ದೀರಾ, ಅಥವಾ ಒಬ್ರಿಗೊಬ್ರು ತುಂಬ ಹರ್ಟ್ ಮಾಡ್ಕೋತಾ ಇದ್ದೀರಾ. ಮಾತಿಂದ ಆಗಿರಬಹುದು, ಅಥವಾ ಮೆಸೇಜನ್ನೇ ಮಾಡದೇ ಇರುವಂಥದ್ದು, ಕಮ್ಯುನಿಕೇಷನ್ನೇ ಮಾಡದೇ ಇರುವಂಥದ್ದು, ಒಂಟಿತನ ಇಲ್ಲಿ ತುಂಬ ಕಾಡ್ತಾ ಇದೆ, ಈಗೋ ತುಂಬ ಕಾಡ್ತಾ ಇದೆ. ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು, ನನ್ನ ಲೈಫಲ್ಲಿ ಇವರು ಬಂದಾಗ ತುಂಬ ಖುಷಿ ಇತ್ತು, ಆದರೆ ಈಗ ಇವರಿಂದಾನೇ ನನ್ನ ಮನಸ್ಸಿಗೆ ನೋವಾಗಿದೆ, ಅದಕ್ಕೋಸ್ಕರ ನನಗೆ ಸ್ವಲ್ಪ ದಿನ ಬ್ರೇಕ್ ಬೇಕು, ಸ್ವಲ್ಪ ದಿನ ನನ್ನನ್ನು ಡಿಸ್ಟರ್ಬ್ ಮಾಡಬೇಡ ಅನ್ನುವಂಥದ್ದನ್ನು ಅವರು ಫೀಲ್ ಮಾಡ್ತಾ ಇದ್ದಾರೆ. ಮತ್ತೆ ಮತ್ತೆ ಹೇಳ್ತೀನಿ, ಇಲ್ಲಿ ಯಾರ್ಯಾರು ವಾಟರ್ ಸೈನ್ ಇದ್ದೀರೋ, ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ, ಮೀನರಾಶಿ, ನಿಮಗೆಲ್ಲ ಭಾಳ ಬೇಗ ದೃಷ್ಟಿ ಆಗುವಂಥದ್ದು. ಕರ್ಕಾಟಕ ರಾಶಿ, ಓಕೆ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ. ಸೊ ನಿಮಗೆ ದೃಷ್ಟಿ ಆಗೋದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ ಆಗೋದು ಭಾಳ ಬೇಗ ಆಗತ್ತೆ. ಅಕಸ್ಮಾತ್ ನೀವು ಅಥವಾ ನಿಮ್ಮ ಪಾರ್ಟ್ನರಲ್ಲಿ ಈ ರಾಶಿಯವರಾಗಿದ್ದರೆ ಮೇ ಬಿ ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ ಆಗಿರುವಂಥದ್ದು ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ, ಅಥವಾ ನಿಮ್ಮಿಬ್ಬರ ಈ ಒಂದು ಸಂಬಂಧದ ಮೇಲೆ ಕೆಟ್ಟ ಕಣ್ಣು ಬಿದ್ದಿರುವಂಥದ್ದು ಇದೆ. ಇದು ಚಾನಲ್ ಆಗಿರುವಂಥ ಮೆಸೇಜ್. ಆ ಒಂದು ವ್ಯಕ್ತಿಗೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಲೈಫ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಅವ್ರ ಲೈಫಲ್ಲಿ ನಡೀತಾ ಇರುವಂಥ ವಿಷಯನೇ ಅವರಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಥರ ಕಾಣ್ತಿದೆ. ವೇರಾಸ್ ನೀವು ಅವರನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ, ನಿಮ್ಮ ಇಂಪಾರ್ಟೆನ್ಸ್ ಅವ್ರ ಲೈಫಲ್ಲಿ ಎಷ್ಟಿತ್ತು, ಇವಾಗ ಯಾಕೆ ಅವರು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಒಂದ್ಸತಿ ತಿರುಗಿ ನೋಡಬೇಕಾಗಿರುವಂತಹ ಸಮಯ.
ಗೆ ಒಬ್ರಿಗೊಬ್ರು ಹಗ್ ಮಾಡಿಕೊಂಡು, ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮಾತಾಡ್ತಾ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಿದ್ದಂಥ ವ್ಯಕ್ತಿ ಸಡನ್ ಆಗಿ ಇವಾಗ ಮುಖ ತಿರುಗಿಸ್ಕೊಂಡಿರುವಂಥದ್ದು ಇದೆ. ಇದು ಕೆಲವೊಬ್ಬರಿಗೆ. ಇನ್ನು ಡೆಫಿನೆಟ್ಲಿ ಫ್ಯಾಮಿಲಿ ಪ್ರಾಬ್ಲಮ್ಸಿಂದ ಅಥವಾ ಫ್ಯಾಮಿಲಿ ಒಪ್ಕೋತಾ ಇಲ್ಲ ಅನ್ನುವಂಥ ಕಾರಣದಿಂದ ಮೇ ಬಿ ನೀವಿಬ್ಬರು ಸಪರೇಷನ್ ಅನುಭವಿಸ್ತಾ ಇರ್ಬೋದು. ನೋಡೋಣ, ಮುಂದೆ ಎಲ್ಲ ಸರಿ ಹೋಗುತ್ತೆ, ಮುಂದೆ ಸರಿ ಹೋದ ಮೇಲೆ ನಾವಿಬ್ಬರು ಒಂದಾಗ್ತೀವಿ ಅಂತ ಅನ್ಸತ್ತೆ. ಮೇ ಬಿ ಇವಾಗ ಈ ಒಂದು ಸಪರೇಷನ್ ನಮಗೆ ಅನಿವಾರ್ಯ ಅನ್ಸತ್ತೆ. ಈ ರೀತಿಯಾಗಿ ನೀವಿಬ್ಬರು ಮಾತಾಡಿಕೊಂಡು ಬೇರೆ ಬೇರೆ ಇರುವಂಥದ್ದು ಇದೆ. But the magic is going to come in your life. ಇಲ್ಲಿ ಇನ್ಫಿನಿಟಿ ಸಿಂಬಾಲ್ ಇದೆ, ಸೇಮ್ ವೇ ಮೇಲೆ ರೈನ್ಬೋ ಇರುತ್ತೆ. ಇದರ ಅರ್ಥ ಕಾಲಕ್ರಮೇಣ ನೀವು ಮಾಡುವಂಥ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ನೀವು ಮಾಡುವಂತಹ ಪ್ರೇಯರ್ಸ್ ಆಗಿರ್ಬೋದು, ಸ್ವಿಚ್ ವರ್ಡ್ಸ್ ಆಗಿರ್ಬೋದು, ಸಮಥಿಂಗ್ ಆ ಒಂದು ವ್ಯಕ್ತಿನ ನಿಮ್ಮ ಕಡೆ ಅಟ್ರಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಇದು ನೀವೇ ಮಾಡ್ತಿರ್ಬೋದು ಅಥವಾ ನಿಮ್ಮ ವ್ಯಕ್ತಿನೇ ಮಾಡ್ತಾ ಇರಬಹುದು. Because ಒಂದೊಂದು ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಮೇಡಮ್ ನನ್ನ ಹೆಂಡತಿ ನಿಮ್ಮನ್ನು ಫಾಲೋ ಮಾಡ್ತಾಳೆ, ನಾನು ಮಾಡ್ತೀನಿ, ಅಥವಾ ನನ್ನ ಪಾರ್ಟ್ನರ್ ನಿಮ್ಮನ್ನು ಫಾಲೋ ಮಾಡ್ತಿದ್ದಾಳೆ, ಅದಕ್ಕೆ ನಾನು ಫಾಲೋ ಮಾಡ್ತಿದ್ದೀನಿ, ಈ ರೀತಿಯಾಗಿ ಹೇಳ್ಕೊಳ್ಳುವಂಥದ್ದು ಇದೆ. ಹಾಗಾಗಿ ಅವರು ನಿಮಗೆ ಹೇಳ್ತಾ ಇರುವಂಥದ್ದು ಪದೇ ಪದೇ ನನಗೆ ಈ ಥರದ ರೀಡಿಂಗ್ಸ್ ನೋಡುವಾಗ ನಿನ್ನ ಬಗ್ಗೆ ಗೊತ್ತಾಗ್ತಿದೆ, ಅಥವಾ ನೀವು ಅವ್ರ ಹತ್ರ ಶೇರ್ ಮಾಡ್ತಿದ್ದೀರಾ. ಸೊ ಅವರಿಗೆ ಪದೇ ಪದೇ ಅನ್ನಿಸ್ತಾ ಇರುವಂಥದ್ದು ಈ ಒಂದು ಪ್ರೀತಿಯಲ್ಲಿ ಹರ್ಟ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ, ಅಥವಾ ಈ ಸಂಬಂಧದಲ್ಲಿ ಬ್ಯಾಲೆನ್ಸ್ ಅನ್ನೋದು ಎಲ್ಲೋ ಮಿಸ್ ಆಗ್ತಾ ಇದೆ. ಮುಂಚೆ ನೀವಿಬ್ಬರು ನಿಮ್ಮಿಬ್ಬರ ಮೈಂಡ್ಸೆಟ್ ಆಗಿರಬಹುದು ಅಥವಾ ಕಷ್ಟಗಳಾಗಿರಬಹುದು, ತೊಂದರೆಗಳಾಗಿರ್ಬೋದು, ಸೇಮ್ ಸೇಮ್ ಆಗಿತ್ತು. ಹಾಗಾಗಿ ನೀವಿಬ್ಬರು ಹೆಜ್ಜೆ ಮೇಲೆ ಹೆಜ್ಜೆ ಹಾಕೋದು ಅಂತಾರಲ್ಲ, ಆ ರೀತಿ ಕೆಲವಾರು ವರ್ಷಗಳಿಂದ ಎಲ್ಲರಿಗೂ ಗೊತ್ತೋ ಗೊತ್ತಿಲ್ಲದೇನೋ ನೀವಿಬ್ಬರು ಜೊತೆಗಿದ್ಕೊಂಡು ಒಂದು ರೀತಿಯ ಗಂಡ ಹೆಂಡತಿ ರೀತಿ ಆಗಿರಬಹುದು ಅಥವಾ ಕ್ಲೋಸ್ ಫ್ರೆಂಡ್ ರೀತಿ ಆಗಿರಬಹುದು, ಟೈಮ್ನ ಸ್ಪೆಂಡ್ ಮಾಡಿರುವಂಥದ್ದು. ಈಗ ಸಡನ್ ಆಫ್ ಏನೂ ಇಲ್ವೇನೋ ನಿಮ್ಮ ಮಧ್ಯ ಅನ್ನೋ ರೀತಿ ಬಿಹೇವ್ ಮಾಡ್ತಾ ಇರುವಂಥದ್ದು. ತುಂಬ ಜನ ಇಲ್ಲಿ ನಿಮ್ಮ ಈ ವಿಷಯನ ಯಾರಿಗೂ ಹೇಳ್ಕೊಳಕ್ಕಾಗದೆ ನೀವೊಬ್ಬರೇ ಕಷ್ಟಪಡ್ತಾ ಇರುವಂಥದ್ದು, ನೀವೊಬ್ಬರೇ ತೊಂದರೆ ಪಡ್ತಾ ಇರುವಂಥದ್ದು. ಮೇ ಬಿ ಈ ವ್ಯಕ್ತಿಗೋಸ್ಕರ ನಿಮ್ಮ ಲೈಫಲ್ಲಿ ಎಷ್ಟೊಂದು ಜನ ಫ್ರೆಂಡ್ಸ್ನಾಗಿರ್ಬೋದು ಅಥವಾ ಸಂಬಂಧಿಕರನ್ನ ನೀವು ದೂರ ಮಾಡ್ಕೊಂಡ್ರಿ, ಅವ್ರು ಯಾರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ಅವ್ರು ಯಾರೂ ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ. ಬಟ್ ಈಗ ಈ ವ್ಯಕ್ತಿನೂ ನಿಮ್ಮನ್ನು ಬ್ಲಾಕ್ ಥರ ಮಾಡಿರುವಂಥದ್ದು, ಅಥವಾ ನನಗೆ ಏನೂ ದಾರಿ ಕಾಣ್ತಾ ಇಲ್ಲ, ಮುಂದೆ ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ ಅನ್ನುವಂಥದ್ದನ್ನು ಸಹ ಹೇಳ್ತಾ ಇದ್ದಾರೆ. ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ಅನ್ಕೋತಾ ಇರುವಂಥದ್ದು, ನಾನು ಏನಾದರೂ ಒಂದು ಮಾಡಿ ಸರಿ ಮಾಡ್ತೀನಿ, ನನಗೆ ಸ್ವಲ್ಪ ದಿನ ಟೈಮ್ ಕೊಡು, ಎಲ್ಲ ಸರಿ ಹೋಗುತ್ತೆ, ನಿನ್ನ ಪಾಡಿಗೆ ನೀನು ಸ್ವಲ್ಪ ದಿನ ಸುಮ್ಮನೆ ಇರು ಅಂತ ಹೇಳ್ತಿದ್ದಾರೆ. ಬಟ್ ನಿಮಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ, ಯಾರೋ ನನ್ನ ಬಗ್ಗೆ ಅವರಿಗೆ ಬೇರೆ ನೆಗೆಟಿವ್ ಹೇಳ್ಬಿಟ್ಟಿದ್ದಾರೆ, ಅಥವಾ ನನ್ನ ಬಗ್ಗೆ ಅವರೇನೋ ನೆಗೆಟಿವ್ ತಿಳ್ಕೊಂಡಿದ್ದಾರೆ, ಅದಕ್ಕೆ ಈ ವ್ಯಕ್ತಿ ನನ್ನನ್ನು ದೂರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಇವರು ಕ್ರಮೇಣ ಕ್ರಮೇಣ ನನ್ನ ದೂರ ಮಾಡ್ಕೊಂಡು ಬಿಡ್ತಾರೇನೋ ಅನ್ನೋಂಥ ಭಯ ನಿಮ್ಮಲ್ಲಿ ಜಾಸ್ತಿ ಕಾಡ್ತಾ ಇರುವಂಥದ್ದು. ಸೇಮ್ ಟೈಮ್ ನೀವು ಅವ್ರನ್ನ ತುಂಬ ಹಚ್ಕೊಂಡಿರೋದ್ರಿಂದ ಆ ವ್ಯಕ್ತಿನ ಬಿಟ್ಟಿರೋಕ್ಕೂ ಆಗ್ತಾ ಇಲ್ಲ, ಹಾಗಂತ ಅವ್ರ ಮೇಲೆ ಸಿಟ್ಟು ತೋರಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗೆ. You are just expecting ಆ ವ್ಯಕ್ತಿ ಅವ್ರು ಅಂದ್ಕೊಂಡಿರೋದು ಅಥವಾ ಅವರ ಡಿಸಿಷನ್ಸ್ ಏನಾದರೂ ಚೇಂಜ್ ಮಾಡ್ತಾರಾ, ಅಥವಾ ನನ್ನ ಬಗ್ಗೆ ಏನಾದರೂ ಕರುಣೆ ತೋರಿಸ್ತಾರಾ, ನನ್ನ ಪರವಾಗಿ ಏನಾದ್ರು ಮಾತಾಡ್ತಾರಾ ಅನ್ನೋದನ್ನು you are expecting ಹೊರತು ಆ ವ್ಯಕ್ತಿ ಆ್ಯಕ್ಚುಲಿ ಯಾಕೆ ಹಿಂಗೆ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದನ್ನು ನೀವು ತಿಳ್ಕೊಳ್ತಾ ಇಲ್ಲ. ಬದಲಿಗೆ ನೀವು ವಾದ ಮಾಡ್ತಿದ್ರ, ಹಿಂಗಾಗಿದೆ ಹಂಗಾಗಿದೆ, ಲೈಫ್ ಈ ಥರ ಆಯಿತು, ನಿನ್ನ ನಂಬಿದ್ದಕ್ಕೆ ಹಿಂಗಾಯಿತು, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ನೀನು ಹಿಂಗೆ ಮಾಡಬೇಕಿತ್ತು, ಇಬ್ಬರು ಈ ಥರ ಮಾಡಬೇಕಿತ್ತು. ನೋ, ವಾದ ಆಗತ್ತೆ, ಮಾತು ಕಟ್ಟಾಗತ್ತೆ. ತುಂಬ ಹೊತ್ತು ತುಂಬ ಗಂಟೆಗಟ್ಟಲೆ ಮಾತಾಡ್ತಾ ಇದ್ದಂಥವ್ರು ಈಗ ತುಂಬ ಕಡಿಮೆ ಮಾತಾಡ್ತಾ ಇದ್ದೀರಾ. ಮಾತಾಡುವಾಗ ಎಂಡಿಂಗಲ್ಲಿ ಜಗಳ, ಮಾತಾಡುವಾಗ ಎಂಡಿಂಗಲ್ಲಿ ವಾದ, ಮಾತಾಡಿ ಆದಮೇಲೆ ಒಬ್ರಿಗೊಬ್ರು ನಿಂದೇ ತಪ್ಪು ಅಂತ ಮುನಿಸ್ಕೊಳ್ಳುವಂಥದ್ದು, ಸಡನ್ನಾಗಿ ಬ್ಲಾಕ್ ಮಾಡುವಂಥದ್ದು, ಈ ರೀತಿ ಆ ವ್ಯಕ್ತಿ ಮಾಡ್ತಾ ಇರುವಂಥದ್ದು. ಡೆಫಿನೆಟ್ಲಿ ಈ ಒಂದು ಕನೆಕ್ಷನಲ್ಲಿ ಕಟ್ ಕನೆಕ್ಟ್ ಕಟ್ ಕನೆಕ್ಟ್ ಅನ್ನುವಂಥದ್ದಿದೆ, ಕನೆಕ್ಟಿವಿಟಿ ಇದೆ. 2023ಯಲ್ಲಿ ತುಂಬ ಚೆನ್ನಾಗಿತ್ತು ನಿಮ್ಮ ಲವ್ ಸ್ಟೋರಿ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀರಾ. 2024ರಲ್ಲಿ ತುಂಬ ಪ್ರಾಬ್ಲಮ್ಸ್ ಶುರುವಾಗ್ಬಿಟ್ಟಿದೆ. ಸ್ಟಾರ್ಟಿಂಗೇ ಮನಸ್ತಾಪಗಳು, ಯೋಚನೆಗಳು, ಡಿಸಿಷನ್ಸ್ ತಗೊಳ್ಳೋವಂಥದ್ದು, ಟೈಮ್ ಇಲ್ಲ ಅಂತ ಅನಿಸುವಂಥದ್ದು, ಈ ವ್ಯಕ್ತಿ ಬಗ್ಗೆ ಹೇಗೆ ನಿರ್ಧಾರ ತಗೋಬೇಕನ್ನುವಂಥದ್ದು, ಇದೆಲ್ಲ ನಿಮಗೆ 2024ರಲ್ಲಿ ತುಂಬ ಡಿಸ್ಟರ್ಬ್ ಮಾಡ್ತಿದೆ. ಮತ್ತೆ ಮತ್ತೆ ಹೇಳ್ತೀನಿ, ಈ ವಿಷಯದಲ್ಲಿ ನೀವು 2024ರಲ್ಲಿ ಸ್ಟ್ರಾಂಗ್ ಆದ ನಿರ್ಧಾರ ತೆಗಿಬೇಕು. ಇಲ್ಲ ಅಂದರೆ ಈ ಒಂದು ಮೆಸಪ್ಪಿಂದ ನೀವು ಆಚೆ ಬರೋಕ್ಕಾಗೋದಿಲ್ಲ. ಬದಲಿಗೆ ಆ ವ್ಯಕ್ತಿ ಮೂವ್ ಆಗಿಬಿಡ್ತಾರೆ ನಿಮ್ಮ ಲೈಫಿಂದ. Be careful. So ಇದು ಕೆಲವೊಬ್ರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಯಾವ ಸಂಬಂಧದಲ್ಲಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.